ಗೌಡಪ್ಪ ನಿನ್ ಹೆಸರಲ್ಲಿ ಹೊಯ್ಕೊಳಕತ್ತನವ.
ನಿನಗ ನಿಮ್ಮ ಗೌಡಪ್ಪ ಕೆಲಸರ ಏನೈತಿ? ನನ್ನ ಹೆಸರ ಮೇಲೆ ಹೊಯ್ಕೊಳ್ಳೋದೊಂದ ಕೆಲಸ ನಿಮಗೆ.
ಏನ್ ಹೇಳಿದ್ದವ ನಿನಗ?
ಏನ್ ಹೇಳಿದ್ರು?
ಹರ್ಕೊಂಡ ಅಂದಿದ್ದಿಲ್ಲ?
ಹರ್ಕೊಂಡು ಬಂದೇನಲ್ಲ.
ಎಣ್ಣ ಎಷ್ಟು ಪುಟ್ಟಿನ?
ಕೈಪಲ್ಲೆ. ಐವತ್ತು ಪುಟ್ಟಿ.
ಯವ್ವಾ, ಐವತ್ತು ಪುಟ್ಟ ನಡಿ ತಗೋ.
ಹ್ಮ್ ತಗೊಂಡು.
ನಾಲ್ಕದ ಕುಂತ ಅಷ್ಟು ಮಾರಿ ಅದ ರೊಕ್ಕದ ನಿನ್ನ ಪಿಕ್ಚರ್ ತೋರಿಸ್ತೀನಿ ಅಂತ.
ಹಾ. ಆಹಾ, ಪಿಕ್ಚರ್.
ಹ?
ಯಾವ್ದ ಪಿಕ್ಚರ್?
ಮಕ್ಕೊಂಡಲ್ಲೇ ಸಿಕ್ಕೊಂಡಾಳ,
ಏನಂದೆ?
ಮಕ್ಕೊಂಡಲ್ಲೇ ಸಿಕ್ಕೊಂಡಾಳ.
ಹೆಸರು ಕೆಡಬೇಕು ನಿನ್ನಿಂದನ.
ಹ?
ಅದು ಮುಕಂದಕರ ಸಿಕ್ಕಂದರ.
ಅವಿ ಅದು ಒಂದನೇ ಭಾಗ ಐತಿ, ಇದು ಎರಡನೇ ಭಾಗ.
ಮತ್ತಿದು ಎದ್ದೆಲ್ಲ ಯಾವಾಗ ಬರ್ತಾರ ಅವ್ರು?
ಅವ್ರ ನಿಶೆ ನಿಚ್ಚವಾಗಿಂದ ಅವರ ಎತ್ತೋಕರ ಅವ್ರು.
ಯಾಣ.
ಇದು ಬೇಡ, ಇನ್ನೊಂದೈತಿ.
ಬೇಡ. ಯಾವುದು?
ಸತಿ ಸಂಸಾರದಲ್ಲಿ ಹನ್ನೆರಡು ತೂತುಗಳು.
ಇದಕ್ಕೆ ಬರೇ ತೂತಿಂದ ಚಿಂತಿಬೇಕ ಯಪ್ಪ. ಅದು ಸುಖ ಸಂಸಾರಕ್ಕೆ ಹನ್ನೆರಡು ಸೂತ್ರಗಳು.
ಯವ್ವ, ಸಂಸಾರ ಚಂದ ಇತ್ತು ಅಂದ್ರ ಸೂತ್ರ, ದಿನ ಮೆಟ್ಟ ಹಾರಾಡಕತ್ತು ಅಂದ್ರ
ಏನಪ್ಪ? ಇಲ್ಲಂದ್ರ ಈಗ ಐತಲ್ಲ ಅರವಿಂದಪ್ಪಂದ್ರ ಅನ್ಕಂದಂಗ
ಬರೀ ತೂತಾವು.
ಬ್ಯಾಡ.
ಅವೇ ಅದು ಹೋಲ್ ಬಿಡ. ಮತ್ ನನ್ನ ಮದುವೆ ಯಾವಾಗ ಅಕ್ಕಿ?
ಹ್ಮ್. ಮದುವೆ ಆಗ್ತೀನಲ್ಲ ಮದುವೆನಾ?
ಹ? ಯಾವಾಗ?
ಒಂದು ಕೆಲಸ ಮಾಡು, ಐತಾರ ಅಮಾವಾಸ್ಯೆ ದಿವಸ ರಾತ್ರಿ ಹನ್ನೆರಡು ಗಂಟೆಕ ಸುಡುಗಾಡಿ ಕಟ್ಟಿಲ್ಲ ಅಲ್ಲ ನೀವು ಒಬ್ನ ಬಾಯ್.
ಹ? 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 ಅಕ್ಕ ಆರಾಮದಿ? ಅಕ್ಕ ಮಮ್ಮಿ ಬಂದಿಲ್ಲ? ಅವು ಆರಾಮದ ಇಲ್ಲ? ಹಾ, ನೀನ ಆರಾಮ್?
ಏನ್ ಅಲ್ಲ, ನಿಮ್ಮ ತಾಲೆ ಪ್ಲೇಟಿಗೆ ಪ್ಲೇಟ್ ಹಚ್ಚಿಂದ ಯಾಕ?
ರಾಖಿ ತಂದಿಲ್ಲನ? ಸ್ಕ್ಯಾನರ್ ಕೊಡು, ಫೋನ್ ಪೇ ಮಾಡ್ತೀನಿ. ಐವತ್ತು ರೂಪಾಯಿ ಇಟ್ಕೋ, ಐವತ್ತು ರೂಪಾಯಿ ಬತ್ತು ರಾಖಿ ಕಟ್ಟ.
ಹೋಗ್, ನನ್ ತಲೆ ಕೆಡ್ಸ್ಬೇಡ ಸುಮ್ಮನೆ.
ಇಲ್ಲಿ ಅಕ್ಕ ಕಟ್ಟ.
ಹೋಗ ಹೋಗ.
ಮತ್ತೇನ ನಿನ್ ಹೆಣ ಎತ್ಲಿ?
ಯಾಕ?
ಅಲ್ಲ, ಅದು ರಾತ್ರಿ ಹನ್ನೆರಡು ಗಂಟೆಕ ಅಮಾಸಿ ದಿವಸ ಒಬ್ನ ಬಾ ಅಂತೀಯಲ್ಲ.
ಹ್ಮ್.
ಅಲ್ಲ, ಒಬ್ನ ಬಂದ್ರ ನನ್ನ ದೇವ್ ಸುಮ್ಮನ ಬಿಡ್ತಾವನ?
ಏನ್ ಮಾಡ್ತಾವು?
ಒಪ್ಪಾರಿ ನಿಂದ್ರಿಸಿ ರೊಮ್ಯಾನ್ಸ್ ಮಾಡ್ತಾವು.
ಹೌದಲ್ಲ, ಹಂಸ್ರ ಮುಷ್ಯ ಅನ್ಯಾಕ ರೇಪ್ ಮಾಡ್ತಾವ? ಏ ಕೇಳಲೆ, ನಿನ್ನ ಸುಡಗಾಡು ಕಟ್ಟೆ ಯಾಕಪ್ಪ ಅಂದ್ರೆ ಗೊತ್ತನ?
ನಿನ್ನವನು ಗೊಡ್ಡೆಮ್ಮಿ.
ನೀ ಏನ್ರ ಮುಂಜಾನೆ ಎದ್ದು ನಮ್ಮ ಮನೆ ಮುಂದೆ ಹಾಸಿ ಬಂದೆ ಅಂದ್ರ ನೋಡಿದ ಮಂದಿ ತಪ್ಪು ತಿಳ್ಕೋತಾರ.
ಹೌದ, ಸುರಪುರ ಬೈಪಾಸ್
ಅಲ್ಲ ಅಲ್ಲ, ಹೌದ್ರ ಬೈಪಾಸ್.
ಹಗರಿಲ್ಲ ನೋಡ್ರಿ ಈಕಿ ಹೆಂಗದಳ ಹಂದಿ ಹಿಡೀಕಿ.
ಅಯ್ಯೋ, ಮತ್ತೆ ಯಾಕೆ ಕೇಳವನ?
ಆಯ್ತಾಳವಿ, ನಾ ಇಲ್ಲ ನಿನ್ನ ಹಿಡಿಯವ.
ಹಾ, ಸಿಕ್ರ ಹಿಡಿತಿ, ಇಲ್ಲ ಅಂದ್ರ
ಹಾ ಸಿಗುಲ್ಲನ ಲಾಸ್ಟ್ನಾಗ ನಿನ್ ಹೆಣ ಎತ್ತವಣ ನಾನು
ಹೊಕ್ಕಿನ ಮೂರು ನಿಮಿಷ ಬಿಟ್ಟ ಮೇಲಿಗೆ ಡೈರೆಕ್ಟ್ ಮನಿನ.
ನೋಡೋಣಲ್ಲ. ಹಾ
ಹ್ಮ್.
ಅವಿ ಅವಿ ಬರುವ ಬರುವಾಗ ಏನ್ ತರ್ಲಿ?
ಊಟ ಮಾಡಿ ನಿದ್ದೆ ಮಾಡುದು. ಹಾ, ಒಂದು ಕೆಲಸ ಮಾಡು, ನೀ ಬರ್ಬೇಕಾದ್ರ ನನಗೊಂದು ಮಲ್ಲಿ ಮಾಲಿಗೆ ತಗೊಂಡ್ ಬಾ.
ಏನು? ಹ್ಮ್ ಹಾ ಏನ್ ಹುಡುಗಿ ಐತ್ರಿ ಇದು ಹುಡುಗಿ?
ಯಾಕಂತಿ?
ನಮ್ಮ ಹುಡುಗಿ ಬಂಗಾರ ಕೇಳಿಲ್ಲ, ಬೆಳ್ಳಿ ಕೇಳಿಲ್ಲ, ಎರಡು ಮೊಳ ಹೂವ ಕೇಳ್ಯಾಳ್ರಿ. ಅವೇ ತರ್ತೀನಿ ತರ್ತೀನಿ ತರ್ತೀನಿ.
ಏನ ತರ್ತಿಯಲ್ಲ?
ಆ
ಬನ್ನಿ ಮುಡಿ ಹಬ್ಬದಾಗ ಪಡಗ ಸುತ್ತಿ ನಿಂತಾಗ ಕೊಳಲ ನೂತ ಕೃಷ್ಣ ಬೆಳ್ಳಿ ರಥದ ಮ್ಯಾಲ ಬಂದಾಗ ಬಂಡಿ ಮುಡಿ ಹಬ್ಬದಾಗ ಅಡಗ ಸುದ್ದಿ ಹಿಂದಾಗ ಕೊಳಲ ನೂದು ಕೃಷ್ಣ ಬೆಳ್ಳಿ ರಥದ ಮ್ಯಾಲ ಬಂದಂಗ ಅತ್ತಿ ಅಂತನೆ ಮಾವಾಗ ಮಾವ ಅಂತನೆ ಮಾವಾಗ ಅತ್ತಿ ಅಂತನೆ ಮಾವಾಗ ಮಾವ ಅಂತನೆ ಮಾವಾಗ ಮನಸ್ಸಾತ ನಿನ್ನ ಮ್ಯಾಲ, ಕನಸಾತು ನಿನ್ನ ಮ್ಯಾಲ.
ಹೌದ.
ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸೇ ನಿನಗಯ್ಯ. ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಕನಸೇ ನೀನಯ್ಯ. ಓಣಿ ಹಿಡ್ದನ ಬರುವಾಗ ಅಳ ಹೊಡೆತಿದ್ದೆ ನಿಂತ ಕಿಟಕ್ಯಾಗ. ಓಣಿ ಹಿಡ್ದನ ಬರುವಾಗ ಅಳ ಹೊಡೆತಿದ್ದೆ ನಿಂತ ಕಿಟಕ್ಯಾಗ. ಮೆಟ್ಟ ಮಾಡಿದೆ ಮನದಾಗ.
Oh yeah. Shake it, shake it, shake it, shake it. ಗದನಂಗ್ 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 ಗದನಂಗ್. Oh yeah, oh yeah, oh yeah. Shake it, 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 shake it. ತಡಬಿಡಿ ತಿಡುಕ ನೀ ನನ್ನ ಹೊಲಕ್ಕ, ನೀ ನನ್ನ ಬುಡುಕ, ನಡಿ ನನ್ನ ಹೊಲಕ್ಕ. ಹಗರಿಲ್ಲ ಹಣಮವ್ವ, ಈಕಿ ಹಗರಿಲ್ಲ ಹಣಮವ್ವ. ಗದನಂಗ್ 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 ಗದನಂಗ್. ಟಿಕ್ ಚಾಕ್ ಚಾಕ ಟಿಕ್ ಚಾಕ್ ಟಿಕ್ ಚಾಕ ಟಿಕ್ ಚಾಕ ಟಿಕ್ ಚಾಕ ಟಿಕ್.
ಬಾಬರಾವ್ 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 ಬಾಬರಾವ್.
ಬಾಬರಾವ್ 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 ಬಾಬರಾವ್.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ. ನಾ ಬರತೀನಂದರ ತೆರೆದಿಡ್ತಾಳ ಅವರ ಮನೆಯ ಬಾಗಿಲ. ಕೆಂಪನ ಈ ಹುಡುಗಿ ನೆನಪಿಗೆ ಬರುತ್ತಾಳ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿತಾಳ. ವಾಟಿಕ ಶಾಂಪೂ, ವಾಟಿಕ ಶಾಂಪೂ, ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ, ಏನ ಚಂದ ನರತವ ಕೂದಲ. ಏ ಬೂದಿಶ,
ಅದು ಬೂದಿ ಚಾಲ ಗೌರೀಶ.
ಹಾ ಕುಂದಿರಿ ವೇದವ ಕುಂದಿರಿ, ತೇಕತ್ತಿ ನೆಲಕ್ ಬೀಳೋವರೆಗೂ ಕುಣಿರಿ.
ಕೊನೆಯಾಕತ್ತದ ಏನು ಮಾಡೋದು? ನೀವೊಂದು ಬಂದೆಲ್ಲಪ್ಪ ಶಿವಪೂಜೆ ಕಡ್ಡಿ ಬಿಟ್ಟಂಗ.
ಹಾ ಕುಣಿರಿ, ಎಲ್ಲಾ ಬಿಚ್ಚಿ ಕುಣಿರಿ.
ಅಲ್ಲ, ಏನಾತಂತ ಈ ನಮ್ನ ಹೊಯ್ಕೊಳಕತ್ತಿ ನೀನು?
ಏಯ್ ನಾಚಿಕೆ ಬರದಲ್ಲ ನೀನ್ ಹೇಳ್ತ ಜನಮಕ್ಕ.
ವಾ, ನಾಚಿಕೆ ಬರೋದಲ್ಲ ನೀನು ಹೇಸು ಜನ್ಮಕ್ಕೆ ಅಂತ ಹೇಳ. ನಿನ್ನ ನಾಲ್ಗೆಗೆ ಏನು ಪತ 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 ಸಣ್ಣಿಟ್ಟಾಗ ಸರಸ್ವತಿ ಬಂದ.
ಹಾ ಬರ್ರಿ, ನೀನು ನಿಮ್ಮ ಬಂದು ಬರ್ಕೊಂಡ್ ಹೋಗ್ಬರ್ರಿ.
ಆ, ನಡಿ ನಡಿ.
ನಾಚಿಕೆ ಬರದಲ್ಲ ನೀನ್ ಹೇಳ್ತ ಜನ್ಮಕ್ಕ ಅಂದೆ.
ಯಾಕೆ ನಮ್ನೆ ಮಾತಾಡಕತ್ತಿ? ಏನಾತ?
ಅವಿ ನೀನು ಚಿಂಗಲ್ ಚಿಮ್ಮಿನ ಪೋನ ಅಂತ ನಾ ತಿಳ್ಕೊಂಡಿದ್ದೆ.
ಹ್ಮ್.
ಇಲ್ಲ, ನೀನು ಜಬಲ್ ಚಿಮ್ಮಿನ ಪೋನ. ಹೋದೇವ ಕೊಟ್ಟ್ಯಾಕ ಕಸ್ಕೊಂಡೆ ಯಾಕಪ್ಪ ದೇವ.
ನಿನ್ ಹಣೆ ಬಾರ್ನ ಸುಮಾರು ಐತಿ. ದೇವ್ರು ಕೊಟ್ಟ ಮೇಲೆ ಕಸ್ಕೊಳಕ ಬೇಕ. ಅಲ್ಲಿ ಏನಾತಂತಿ ನಮ್ಮನ್ನ ಹರ್ಕೊಳಕತ್ತಿದಿ?
ಏ ಅವನ ಜೊತೆ ಹಲದು ಕುಣಿದು ಮೇಲಾಕತ್ತಿದಿ.
ಆಹಾ, ನನಗೆ ಎಮ್ಮೆ ಮೇಸಿ ಮೇಸಿ ಬಾಳ ಬ್ಯಾಸರಾಗಿತ್ತ. ಆ ಗೌರೀಶ್ ಅದನಲ್ಲ, ಅವನ ಜೊತೆ ಸೇರಿ ಗೌರಿ ಪದ ಹಾಡಕತ್ತಿದ್ದೆ. ಗೌರಿ ಪದ.
ಗೌಲಿ ಪದ ಹಾಲಕತ್ತಿದ್ಯೋ ಏನು ಗಣಪನ ರೆಡಿ ಮಾಡಕತ್ತಿದ್ಯೋ?
ಅವ ನಂಗೆ ಪಿಕ್ಚರ್ ತೋರಿಸ್ತಾನಂತ.
ಅವೇನ್ ಪಿಕ್ಚರ್ ದೋಸ್ತಂದ್ರ ಬದ್ಮಾಸ್ ನನ್ನ ಮಗ, ಹದಿನೈದು ನನ್ನ ಮಗ. ಅವನ ಹೆಸರು ಕೇಳಿ ಏನು?
ಏನ?
ಬೂದಿಚ.
ಅದ ಬೂದಿ ಜನ ಪಿಕ್ಚರ್ ತೋರಿಸ್ತಾನಂತ.
ಅವೇನ್ ತೋರಿಸ್ತಾನ ಪಿಕ್ಚರ್? ನಾ ದೊಡ್ಡ ಚೀಮಂತ ಆಗಪ್ಪ.
ಇದರ ಗಪ್ಪ ನೋಡ್ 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 ಸಾಕೈತ್ ನಂಗೆ ಮೂರ್ ದಿನ.
ಅವಿ ಇವತ್ ಲಾಚ್ ಐತಿ, ನೋಡ್ಬೇಕು. ಆಗಪ್ಪ ಆಗಪ್ಪ.
ಅದ ಆ ಗರ್ಭ ಶ್ರೀಮಂತ ಅಂತ ಹೇಳ.
ಹಾ, ದೊಡ್ಡ ಚೀಮಂತ ಈ ತಾಕಿ ಯಾರ್ ಮಾದಿ?
ಯಾರ್ದ?
ನಾನು ಹೋಗೋ ಮುಂದೆ ನನ್ನ ಹೆಸರಿನ ಬದುಕೋತಲ್ಲ.
ಕರ್ನಾಟಕ ಮಾಲಕ ಮೆಟ್ಲೆ ಹೊಡ್ತಾನೆ ನಿನ್ನಲ್ಲಿ.
ಹಾ ಅವಿ, ನನ್ನ ಹತ್ರ ಹೇಳಿಕೆ ಪ್ರೀತಿ ಹೇಳಿಕೆ ಪ್ರೂ.
ನಾ ಅನ್ಕೊಂಡೆ ನಿನ್ನ ಮಾರಿ ನೋಡಿದ ತಕ್ಷಣ ನೀನ್ ಹತ್ರ ಹೇಳಕ್ಕೆ ಆಕ್ಟರ್ ಐತಂತ ಹೇಳಿ.
ಅವಿ ಮ್ಯಾಲಿದು ಪ್ಯಾನ ಮ್ಯಾಲ ನೋಡಿದ ಬದುಕು ನೋಡು ಬದುಕು. ಹೇಳಿಕೆ ಪ್ರೀತಿ ದೊಡ್ಡ ಚೀಮಂತ. ಅವೇನ್ ತೋರಿಸ್ತಾನ ಪಿಕ್ಚರ್?
ಹ್ಮ್.
ನಾ ಪಿಕ್ಚರ್ದಾಗ ನೀನು ಮುಳುಗಿಸ್ಬಿಡ್ತೀನಿ. ಒಂದ್ ಐದು ನಿಮಿಷಕ್ಕೊಮ್ಮೆ ನೀನು ಕತ್ತಾಗ್ಬಿಡ್ತಿದ್ದಿ ಕತ್ತಾಗ್ಬಿಡ್ತಿದ್ದಿ.
ನಿನ್ನ
ನಾನು ಪಿಕ್ಚರ್ ನೋಡಿದೆ ಅಂತಂದ್ರ ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ.
ತಮ್ದು ತಾವ ಹೊಗಳ್ಕೊತಾವ ಎಲ್ಲಾನು.
ಹೊಗಳದಲ್ಲ ಅವಿ, ನನ್ನ ಪಿಕ್ಚರ್ ಒಂದ್ ಸಲ ನೋಡಿದೆ ಅಂದ್ರ ಮೂರ್ ತಾಸ್ತ್ರ ನೋಡ್ಬೇಕು ನೀ, ಹಂಗೈತ್ ನನ್ನ ಪಿಕ್ಚರ್.
ಹ್ಮ್. ಹಂಗೈತ ಪಿಕ್ಚರ್?
ಹಾ.
ಅದ ಯಾದ ಪಿಕ್ಚರ್?
ತೊಲಿ ಏಳಿ ಕಲದ ಮೇಲಿನ
ಏನಂದೆ?
ತೊಲಿ ಏಳಿ ಕಲದ ಮೇಲಿನ ಆಗರ.
ಹಂಗ್ಯಾಕೆ ತಂಡತದ ನಾಲಿಗೆಗೆ? ಒಟ್ಟಾಯ್ ಇದು ನೋಡಿದ್ರ ಗೊತ್ತಾಗತ್ರಿ, ಇದು ಕಚ್ಚು ಹಾವಲ್ಲ.
ಹಾ, ನೆಕ್ಕದಿದು ನೆಕ್ಕ. ಸಾರಿ ಸಾರಿ, ಯಾ ತಲಿ ಹಾವು, ಯಾ ತಲಿ ಹಾವು.
ಹೌದು, ಅದು ಅಲ್ಲೇ ಯಾಕಿರ್ತು, ಅಲ್ಲ ಯಾಕೆ ಕಡಿತು?
ನಾ ಏನು ಡೈಲಾಗ್ ತಾನೇ ಹೇಳಕ? ಇವ್ರು ಹೆಂಗ್ ಲೊಕ್ಕ ಕೊತ್ ನೋಲಕ್ ಬಂದಲ್ಲ ಹಂಗ ನಾವು ಹೋಗ್ಬೇಕು ಅಂದ್ರ ಗೊತ್ತಾಗ್ತೈತವಿ, ಗೊತ್ತಾಗುತ್ತ.
ಹಾ ಹಾ. ಒಂದು ಕೆಲಸ ಮಾಡು, ಪಿಕ್ಚರ್ ಈಗ ಬೇಡ ನೋಡೋದು, ನಾಳೆ ನಮ್ಮ ಮದುವೆ ಹಾಕಿವಲ್ಲ ಅವಾಗ ನೋಡೋಣ ಪಿಕ್ಚರ್.
ಏನದ? ಹಾ. ಅವಿ ನಂದೊಂದು ದಿಕ್ವೆತ್ತು.
ಆದ್ರ ರಿಕ್ವೆಸ್ಟ್.
ಹಾ, ನೀ ನನ್ನ ಮದ್ವೆ ಆಕ್ಯಾ?
ನೀವು ಹಾಕಿನಲ್ಲ.
ಮದ್ವಿಗಿಂತ ಒಂದ್ಸಲ ಗಜಮ ಆಗ್ಬೇಕು ಅಂದ್ರ ನಾ ನಿನ್ನ ಮದ್ವೆ ಆಗವ, ಇಲ್ಲ ಅಂದ್ರ.
ನಿನ್ನ ಕಸಮ ತಿಂಡಿನ ಮಾಡಿದ್ದಂಗೈತೆ.
ಹೌದು.
ಹ್ಮ್ ಬಾಬಾ, ನನ್ನ ಕೈಯಾಗ ಒಂದ್ಸಲ ಸಿಗಬಾರ್ದ ಸಿಕ್ಕಿ ನೆಲಕ್ಕಾಕಿ ನಾನೇ ನಿನ್ನ ಕಸಮ ಮಾಡ್ತೀನಿ.
ಅವಿ ನೀ ಮದಿಲ್ಲೇನು, ನಾ ಮದಿಲ್ಲೇನು, ನಮಗ್ ಒತ್ತು ಏನ್ ಬೇಕಪ್ಪ? ಗಜಮ ಬೇಕು ನಮಗ್.
ಗೊಬ್ಬೆಗಂತ್ರ ಮೊದಲು ಬೇಕದ, ಇಲ್ಲ ಊರ್ಲ ಕೂಡ ಸಾಯ್ತಾನವ. ಆತ ತಾಳ, ನಿನ್ನ ಮದುವೆ ಆಕಿನ ಫಿಕ್ಸ್ ತಾಳ.
ಅವಿ ಹಂಗಾರ ನಾ ಇನ್ನಿನ್ ಇಲ್ಲೇ ಮಾತ್ಲೆ. ಆ
ಏನ
ಓದು ಪರೀಕ್ಷೆ, ಓದು ಪರೀಕ್ಷೆ.
ಹಂಗಾರ ಹೇಳ ಮಾಡಲ್ಲ.
ಮೂರ್ ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಸರಿಯಾಗಿ ಗೊತ್ತಾಕೊಲ್ಬೇಕಾ ಮತ್ತ?
ಹಾ, ಕೊಡ್ತೀನಿ ಹೇಳ.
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 ಹೊತ್ತಿ ಮೇಲೆ ಹೊತ್ತಿ ತೂತ್ಕೊಂದು ಕೂತ, ಏನಿದು?
ಹ್ಮ್. ಏನಂದಿ?
ಕೇಳಿಸ್ಕೊ.
ಹ್ಮ್, ಹೇಳ.
ಹೊತ್ತಿ ಮೇಲೆ ಹೊತ್ತಿ ತೂತ್ಕೊಂದು ಕೂತ.
ಹಾ. ಉತ್ತರ ಯಾರಿಗಾರ ಗೊತ್ತೈತೇನ್ರಪ್ಪ?
ಓಯ್, ಯಾರು ಹೇಳಂಗಿಲ್ಲ. ನಮ್ಮ ಅಣ್ಣತಮ್ಮರಂದ್ರ ಉಸುರು ಯಾರು ಹೇಳಂಗಿಲ್ಲ. ಹೇಳಿದ್ರ ಬೇಕಾದ್ರೆ ನಿಮ್ಮ ಅಕ್ಕ ಬೇಕಾದ ಆಕಿನ ಕೇಳ. ಉಳ್ಕೆದ್ರ ಯಾರು ಹೇಳಂಗಿಲ್ಲ. ಯಾರು ಹೇಳಿದ್ರೆ ನಿಮ್ ಲವರ್ ಮೇಲೆ ಆಣೆ, ಯಾರು ಹೇಳಂಗಿಲ್ಲ.
ಏ ಪ್ರಿಯಕ ಸ್ವಪ್ನ ಸೌಮ್ಯ ಬಾಗ ಗೊತ್ತಿದ್ರ ಹೇಳ್ರಿ, ಉತ್ತರ ಹೇಳ್ರಿ. ವಾ ಹೇಳ್ರ.
ಯಾರು ಹೇಳಂಗಿಲ್ಲ.
ನೀ ಮೂರ್ ದಿನ ಬರಕದ ಉತ್ತರ ಗೊತ್ತಿಲ್ಲ ನಿನಗೆ.
ಸೋತಿ ಹೌದಿಲ್ಲ?
ಸೋತಿನಿ ಹೋಗ.
ಬಿಜುಕಲ್ಲ.
ಪ್ರಶ್ನೆ ಯಾವುದು?
ಯಾವುದು?
ಮಾದ್ಬೇಕಾದ್ರ ಮಾದ್ಬೇಕು ಅನ್ಸುತ್ತ, ಮಾದಿದ ಮೇಲೆ ಯಾಕದು ಮಾದಿದ್ನಪ್ಪ ಅನಿಸ್ತೈತ್ ನೋಡು.
ಅಲ್ಲ, ನಾವೆಲ್ಲ ಈ ನಮೂನಿ ಮಾರಿ ಕೆಡಿಸ್ಕೊಂಡು ಮಾಡುವಂತದ್ರ ಏನು?
ಕೆದಚದಲ್ಲಿದು ಅನ್ಭವಿಸ್ಬೇಕು ಅನ್ಭವಿಸ್ಬೇಕು.
ಮತ್ತ
ಹಿಂಗ ಮಾದ್ಬೇಕಾದ್ರ ಮಾದ್ಬೇಕು ಅನ್ಸುತ್ತ, ಮಾದಿದ ಮೇಲೆ ಥೋ ಯಾಕದ ಮಾದ್ಬಿತ್ತಪ್ಪ ಅನಿಸ್ತೈತ್ ನೋಡು.
ನಾ ಈ ನಮ್ನಿ ಅನ್ಭವಿಸಂಗಿಲ್ಲ, ಸುಮ್ಮ ಮಕ್ಕೊಂಡ್ಬಿಡ್ತೀನ.
ಹಾ, ಡೈರೆಕ್ಟ್ ಮಕ್ಕೊಂಬತ್ತಾರ ಗಜ್ಮಕ
ಏ ನಿಮ್ಮ ನಿಮ್ಮ ಪ್ರಾಣಿ ಅಂದೆ ಅಂದ್ರೆ ನಿದ್ದೆ ಮಾಡ್ತೀನಿ ಅಂದೆ.
ಇಲ್ಲನ? ಓ ಹಿಂಗಂದೆ.
ಹಾ,
ಇದ್ರ ಉತ್ತರ ಚಾಲ.
ಅದ ಹೆಂಗ್ ಸಾಲ ಆಗತ್ತ?
ಏನು ಇಸ್ಕೋಬೇಕಾದ್ರೆ ಪ್ಲೇಕ್ ಕದ ಹೆಂಗ ನೀ ಒಂದ್ ಐದು ಸಾವಿರ ನೀ ಒಂದ್ ಐದು ಹೆಂಗ ಇಸ್ಕೊಂಬತ್ತೀವಿ.
ಹ್ಮ್
ಚಪ್ಪಲ್ ತಗೊಂಡ್ ಯಾವಾಗ ಮನಿ ಬರ್ತಾರಲ್ಲ ಅವಾಗ ಗೊತ್ತಾಗತ್ತೆ ಯಾಕದ ಬಂದಿದೆಪ್ಪ ಚಾಲ ಅಂತೇಳಿ. ಪ್ರಶ್ನೆ ಮೂದು, ಮನುಷ್ಯನು ಒಂಟಿಗಾಲಲ್ಲಿ ನಿಲ್ಲುವುದು ಯಾವಾಗ?
ಯಾವುದು? ಇದು ಏನು ದೊಡ್ಡ ವಿಷಯ ಅಲ್ಲ.
ಹಾ,
ಮನುಷ್ಯನು ಯೋಗ ಮಾಡುವಾಗ ಒಂಟಿ ಕಾಲಿನಲ್ಲಿ ನಿಲ್ಲುತ್ತಾನೆ.
ಇವ್ರವ್ರು ಚಂದಗ ಚಾಲಕನ ಮಾರೋದಿಲ್ಲ ನೀವು. ಯೋಗ ಮಾತವ ಇವ್ರವ್ರು ಇರ್ತಾವ. ಚೋತೆ ಹೌದಿಲ್ಲ?
ಸ್ವಾತಿನಾಳ.
ಚೋತೆ ಚಡ್ಡಿ ಹಾಕುವಾಗ ನಿಲ್ಲುತ್ತಾನೆ.
ಹ್ಮ್ ಯಾಕ ಎರಡು ಕಾಲಕ್ಕೆ ಚಡ್ಡಿ ಹಾಕಿದ್ರ ಆಗುದಿಲ್ಲ?
ಏ ನಿಮ್ಮೋಣ ಯಾವ್ದು ಕಲಿ ಹೆಂಗ್ ಹೆಂಗ್ ಹಾಕೋತಿದಿ? ಹಾಕೊಳಕ್ ಬರೋದಿಲ್ಲ.
ಆ ಅವ ಬರಬ್ರ ಹೇಳ್ಯಾನ್ರಿ, ಎರಡು ಕಾಲ ಚಡ್ಡಿ ಹಾಕೊಳ್ಳ ಮುಂದೆ ಹಿಂಗ ಹಂಗ ಬಿತ್ತಂದ್ರ
ಹಾ ಹೌದು.
ಆತಾತ್ ಬಿಡು. ನೀ ನನ್ನ ಮಾಡಿದಲ್ಲ, ಮತ್ತ ಅವ್ನ್ ಮಾಡ್ಲೆ.
ಹಾ ಅವಿ ನಾ ಮದ್ವೆ ನೀ ಬಿತ್ತಿಯನು?
ಹ?
ಮಾದ ಮಾದ ಮಾದ.
ನಂಬಿಕೆಗೂ ಮೂಢನಂಬಿಕೆಗೂ ಇರುವ ವ್ಯತ್ಯಾಸವೇನು? ಒಬ್ಬತ್ರ ಗೊತ್ತೈತಿ ಇದಕ್ಕ. ಹೇಳು.
ಹಂಗಂದ್ರೆ ಏನ?
ಕಿಸದಲ್ಲ.
ಕೇಳಚಿಲ್ಲ, ಇನ್ನೊಂದ್ಸಲ ಹೇಳ.
ನಂಬಿಕೆಗೂ ಮೂಢನಂಬಿಕೆಗೂ ಇರುವ ವ್ಯತ್ಯಾಸವೇನು?
ಇಚ್ಚ ನೋದವಿ, ನಾ ನಿನ್ ಪ್ರೀತಿ ಮಲಕತ್ತೀನಲ್ಲ, ಇದು ನಂಬಿಕೆ.
ಅಷ್ಟೇ. ಹ್ಮ್ ಆಹಾ,
ನೀನನ್ನು ಒಬ್ಬನ ಪ್ರೀತಿ ಮಲಕತ್ತೀನಿ ಅಂತ ನಾ ತಿಳ್ಕೊಂದಿನಲ್ಲ, ಇದು ಮೂಢ ನಂಬಿಕೆ.
ಅಂದ್ರ ನೀವು ಮೂಢನಂಬಿಕೆ ಮೇಲೆ ಬದುಕಾಕತ್ತೇನು?
ಅವಿ ಇಡೀ ಪ್ರಪಂಚನೇ ಮೂಢ ನಂಬಿಕೆ ಒಳಗ ಐತಿ, ಇನ್ನು ನಾ ಯಾಕೆ ಇಲ್ಲ ತಪ್ಪಲ?
ಅಂದ್ರು ನೀನು ಪ್ರೀತಿ ಮಾಡಲ್ಲ.
ಈ ಹುಡುಗಿಯರ್ ಒಂದು ಗೂತ ಎತ್ತು ಬಿಡ್ತಾರ ನೋಡ, ನೀನೇನ್ ಪ್ರೀತಿ ಮೆಲೆದಿಲ್ಲ, ನೀನೇನ್ ಪ್ರೀತಿ ಮೆಲೆದಿಲ್ಲ.
ಎಷ್ಟು ಹಾರಾಡ್ತಾಳೆ ಸೈಕೋ.
ಹಾ ಆತ ಆತ ಮಾತಿನ ಮಾತಿನ ನಿನಗೋಸ್ಕರ ಏನ್ ಮಾಡ್ಬೇಕು ಹೇಳ.
ಒಂದು ಕೆಲಸ ಮಾಡ, ಐತಾರ ಅಮಾವಾಸ್ಯೆ ದಿವಸ ರಾತ್ರಿ ಹನ್ನೆರಡು ಗಂಟೆಗ ಸುಡುಗಾಡು ಕಟ್ಟಿಲ್ಲ ಅವ ನೀವು ಒಬ್ಬನ ಬರ್ರ.
ಏನದು? ಹಾ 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 ಅವಿ ನಮ್ಮ ಗೋವಾದ ತಾತದಾಗ ಇದಕ್ ಬಂದು ಹೋಗೋದಿಲ್ಲ ನಾನು.
ಇದಕ್ ಬಂದ್ರೆ ಏನ್ ಮಾಡ್ತಿ?
ಅಲ್ಲೇ ಹಾಸಿಗೆ ಓದ್ಬಿಡ್ತೀನಿ, ನಾಯಿ ಹುಚ್ಚಿದೆ ಅಂತ ಹೇಳ್ಬಿಡ್ತೀನಿ.
ಅಲ್ಲ,
ಈ ಹುಡುಗಿ ನಮ್ಗೆ ಏನೇನ್ ಮಾಡಕ್ ಒಂದು ಗೊತ್ತಾಗೋದಿಲ್ಲ. ಆ ತಾತವಿ ಮಾಡ್ತೀನಿ. ಮತ್ತೆ ಬರ್ಬೇಕಾದ್ರೆ ನಿನಗ ಹಿ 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 ಹಿ
ಹ್ಞೂ, ಮಲ್ಲಿಗೆ ಮಾಲೆ ತಗೊಂಡ್ ಬಾ.
ನಿನಗದಂದ್ರೆ ಇಚ್ಛಾನು ಮ ಮ ಮ
ಆ ಇಷ್ಟ ಅಲ್ಲ ಬಿಡು, ಮೆಟ್ಲ ಹೊಡಿಸ್ತೀನಿ ಇಲ್ಲ. ಬರ್ಬೇಕಾದ್ರ ಮಲ್ಲಿಗೆ ಮಾಲೆ ತಗೊಂಡ್ ಬಾ, ಬಾಯಿ ಬಿಟ್ಟು ಅನ್ಬೇಡ.
ಆಯ್ತಾಯ್ತು, ಹೋಗ ಹೋತ ಮತ್ತೆ.
ಹಾ, ತಗೊಂಡ ಬರ್ತೀಯಲ್ಲ? ನಡ ಹೆಂಗಂದ್ರ.
ಅನ್ನಿ ಚಿನ್ನಿ ಚಿನ್ನಿ ಚಿನ್ನಿ.
ಅದಿ ನಿನ್ನ ಗಿಡದಾಗೆಷ್ಟು ಭಾರಿ ಮಾವಿನಕಾಯಿ, ಕಲ್ಲು ಒಗದ ಕೆಡವಲೇನ ಸಣ್ಣ ಮೇಲೆಗಾಯಿ.
ಮಾರಿ ನಿನ್ನ ಗಿಡದಾಗೆಷ್ಟು ಭಾರಿ ಮಾವಿನಕಾಯಿ, ಕಲ್ಲು ಒಗದ ಕೆಡವಲೇನ ಸಣ್ಣ ಬೀರಿಕಾಯಿ. ಸಿಟ್ಟು ಮಾಡಿ ನಾಗಿಯಾಕ ತಗದಿ ನಿನ್ನ ಬಾಯಿ? ಅಯ್ಯಯ್ಯ, ಸಿಟ್ಟು ಮಾಡಿ ನಾಗಿಯಾಕ ತಗದಿ ನಿನ್ನ ಬಾಯಿ?
ಏ ಕಾಯಿ ನೋಡಿ ಕಲ್ಲ ಹೊಡೆದು ಹಲ್ಲು ಮುರಿದು ಬ್ಯಾಡ, ಗಿಡದಾಗ ಕಟ್ಟಿ ಮಂಗ್ಯಾನಂಗ ಮುಳುಗಿ ಮಾಡು ಬ್ಯಾಡ. ಹಣ್ಣಾಗೋ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ. ಓಹೋ, ಹಣ್ಣಾಗೋ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ.
ಮಾವಿನಕಾಯಿ ತಿನ್ನೋ ಆಸೆ ಆಗೈತಿ, ಕಲ್ಮಿಕಾಯಿ ನೋಡಿ ಜೀವ ಬೇಡೈತಿ.
ಹಣ್ಣು ಕಾಯಿ ಸಿಗಟಿಗೆ ಬರತೈತಿ, ಹಸಿ ಮಾವಿನಕಾಯಿ ಹೋದ ಏನ ಮಾಡ್ತಿ?
ಮಾವಿನಕಾಯಿ ಹೋಳ ಮಾಡ್ತನ, ಅರಿಶಿನ ಪುಡಿ ಉಪ್ಪ ಹಾಕಿ ಇಡತನ, ಉಪ್ಪಿನಕಾಯಿ ಹಾಕತನ, ಮನಸ ಪೂರ ತಿಂದನ ಹೊರಗೆ.
ಕಾಯಿ ನೋಡಿ ಕಲ್ಲ ಹೊಡೆದು ಹಲ್ಲು ಮುರಿದು ಬ್ಯಾಡ, ಗಿಡದಾಗ ಕಟ್ಟಿ ಮಂಗ್ಯಾನಂಗ ಮುಳುಗಿ ಮಾಡು ಬ್ಯಾಡ. ಹಣ್ಣಾಗೋ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ. ಹಣ್ಣಾಗೋ ತನಕ ಹುಡುಗ.